bethamangala ಸವಿತಾ ಸಮಾಜದಿಂದ ಅದ್ದೂರಿ ಶ್ರೀ ಸವಿತಾ ಮಹರ್ಷಿಯ ಜಯಂತ್ಯೋತ್ಸವ. ಸವಿತಾ ಮಹರ್ಷಿಯ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿದ ಗಣ್ಯರು ಹಾಗೂ ಸಮುದಾಯದ ಮುಖಂಡರು. bethamangala ಸವಿತಾ ಸಮಾಜದಿಂದ ಹಮ್ಮಿಕೊಂಡಿದ್ದ ಶ್ರೀ ಸವಿತಾ ಮಹರ್ಷಿಯ ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ವಿಜಯೇಂದ್ರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀ ಸವಿತಾ ಮಹರ್ಷಿಯ ಪಲ್ಲಕ್ಕಿ ಉತ್ಸವಕ್ಕೆ ಗಣ್ಯರು ಹಾಗೂ ಸಮುದಾಯದ ಮುಖಂಡರಿಂದ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಸಮುದಾಯದ ಮುಖಂಡರು, bethamangala ಭಾಗದಲ್ಲಿ ನಾದಸ್ವರ ವಿದ್ವಾನ್ ಗಂಗಾಧರಂ ರವರ ಜ್ಞಾಪಕಾರ್ಥ ಬೃಹತ್ ನಾದಸ್ವರ ಪಾಠಶಾಲೆ ನಿರ್ಮಾಣ ಮಾಡಲು ಜಮೀನು ಮಂಜೂರು ಮಾಡುವಂತೆ ಶಾಸಕಿ ರೂಪಕಲಾ ಶಶಿಧರ್ ಅವರಿಗೆ ಬೇಡಿಕೆ ಇಡಲಾಗಿದೆ. ಶಾಸಕರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಮುಂದಿನ ದಿನಗಳಲ್ಲಿ ಜಮೀನು ಮಂಜೂರು ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಎಂದರು. ಇನ್ನು ಈ ಜಯಂತ್ಯೋತ್ಸವ ಯಶಸ್ವಿಯಾಗಲು ಸಹಕಾರ ನೀಡಿದ ಎಲ್ಲಾ ಗಣ್ಯರಿಗೂ ಸಮುದಾಯದ ಮುಖಂಡರಿಂದ ಧನ್ಯವಾದ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಸವಿತಾ ಸಮಾಜದ ಮಾಜಿ ಅಧ್ಯಕ್ಷರು ಮಂಜುನಾಥ್, ಹೋಬಳಿ ಘಟಕದ ಗೌರವ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಸದಸ್ಯರು ದುರ್ಗಾ ಪ್ರಸಾದ್, bethamangala ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನು ಕಾರ್ತಿಕ್, ಸಮಾಜ ಸೇವಕ ವಿ mohankrishna, ಪಿಡಿಒ ಮಂಜುನಾಥ್, ಹೋಬಳಿ ಘಟಕದ ಅಧ್ಯಕ್ಷರು ಚಂದ್ರಪ್ಪ, ಮುಖಂಡರಾದ ಡಾಕ್ಟರ್ ಕೃಷ್ಣಮೂರ್ತಿ, ಏರ್ಟೆಲ್ ಸುರೇಶ್, ಶಂಕರಪ್ಪ, ಪ್ರಸಾದ್, ಚಿನ್ನಪ್ಪಯ್ಯ, ವಿದ್ವಾನ್ ರಮೇಶ್, ಡೈರಿ ಆನಂದ್, ಸ್ವಪ್ನ ಶ್ರೀರಾಮ್, ರಾಮಚಂದ್ರಪ್ಪ, ವಿಜಿ, ಪ್ರಭಾಕರ್, ಕಾರ್ತಿಕ್, ಅನಿಲ್ ಸೇರಿದಂತೆ ಸಮುದಾಯದ ಇತರೆ ಮುಖಂಡರು, ಯುವಕರು ಇದ್ದರು.
ಸವಿತಾ ಬಂಧು ಸವಿತಾ ಬಂಧುಗಳೇ, ಇಲ್ಲಿ ನಡೆದಿರುವ ಎಲ್ಲ ಸಾರ್ವಜನಿಕ bethamangala ಸಾರ್ವಜನಿಕ ಬಂಧುಗಳೇ, ಈ ದಿನ bethamangala ಹೋಬಳಿ ಕೆಜಿಎಫ್ ತಾಲೂಕಿನ bethamangala ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಸವಿತಾ ಮಹರ್ಷಿ ಮತ್ತು ತ್ಯಾಗರಾಜ ಸ್ವಾಮಿ ಆರಾಧನಾ ಮಹೋತ್ಸವ, ಅದೇ ರೀತಿ ಈ ಭಾಗದ ನಾದಸ್ವರ ಈ ಪ್ರದೇಶದ ನಾದಸ್ವರ ವಿದ್ವಾನರಾದ ಗಂಗಾಧರ ಮಣ್ಣವರ ಜಯಂತ್ಯೋತ್ಸವವನ್ನು ಕೂಡ ನಾವು ಇದೇ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ಈ ತಾಲೂಕಲ್ಲಿ ಒಂದಾಗಿ ಮತ್ತು ಈ ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ರೂಪಾ ಶಶಿಧರ್ ಮೇಡಮ್ ಅವ್ರು ಬರ್ಬೇಕಾಗಿತ್ತು, ಶಿಕ್ಷಣ ಇರೋ ಕಾರಣ ಬರಕ್ಕಾಗಲ್ಲ ಅಂತ ಹೇಳೋ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಅದೇ ರೀತಿ ನಾವು ಅವ್ರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಈ ಭಾಗದಲ್ಲಿ ನಮ್ಮ ನಾದಸ್ವರ ವಿದ್ವಾನರಾದ ಗಂಗಾಧರ ಮಣ್ಣವರ ಹೆಸರಲ್ಲಿ ಒಂದು ದೊಡ್ಡ ಬೃಹತ್ತಾಕಾರವಾದ ಇಡೀ ಜಿಲ್ಲೆಗೆ ಹೆಸರು ತರುವಂತ ಒಂದು ನಾದಸ್ವರ ಪಾಠಶಾಲೆ ಮಾಡಬೇಕು. ಅದಕ್ಕಾಗಿ ಒಂದು ಐದು ಎಕರೆ ಜಮೀನನ್ನು ಕೂಡ ಕೇಳಿದ್ದೀವಿ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ನಿಲಯ ಮತ್ತೆ ನಾದಸ್ವರ ಪಾಠ ಕಚೇರಿ ಮಾಡೋದಕ್ಕೆ. ಅವರು ಸಾಧ್ಯ ಸಾಧ್ಯತೆಗಳನ್ನು ನೋಡಿಕೊಂಡು ಜಮೀನನ್ನು ಕೂಡ ಮಂಜೂರು ಮಾಡಿಸೋ ಮಾಡಿಸ್ಕೊಡೋ ರೀತಿಯಲ್ಲಿ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ಈ ಕಾರ್ಯಕ್ರಮದನ್ನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ನಮ್ಮ ಈ ಭಾಗದ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಕೆಪಿಸಿಸಿ ಸದಸ್ಯರಾದ ದುರ್ಗಣ್ಣವರು, ಅದೇ ರೀತಿ ತಾಲೂಕು ಪಂಚಾಯತಿ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದ ನಮ್ಮ ಶಂಕರ, ಅದೇ ರೀತಿ ಗಂಗಾಧರಣ್ಣವರ ಹೆಸರನ್ನ ಈ ರಾಜ್ಯದಲ್ಲಿ ಜಿಲ್ಲೆನಲ್ಲಿ ಉಳಿಸಿ ಬೆಳೆಸ್ತಾ ಇರುವಂತ ನಮ್ಮ ನಾದಸ್ವರ ವಿದ್ವಾನ್ bethamangala ರಮೇಶ್ ಅಣ್ಣವರು, ಅದೇ ರೀತಿ ನಮ್ಮ ಹೋಬಳಿ ಅಧ್ಯಕ್ಷರಾದ ಚಂದ್ರಪ್ಪನವರು, ನಮ್ಮ ಜಿಲ್ಲಾ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಸವಿತಾ ಕಲಾವಿದರ ಸಂಘದ ಜಿಲ್ಲಾಧ್ಯಕ್ಷರಾಗಕ್ಕೆ ಅರ್ಹರಿರುವಂತ ನಮ್ಮ ಪ್ರಸಾದ್ ಅವರು, ಅದೇ ರೀತಿ ನಮ್ಮ ಕೆಜಿಎಫ್ನ ದಾಸ್ ಅವರು, ಆಮೇಲೆ ನಮ್ಮ ತ್ಯಾಗರಾಜ್ ಅವರು, ಆಮೇಲೆ ಎಲ್ಲ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಶ್ರೀರಾಮ್ ಅವರು, ಪಿ ಡಿ ಒ ನಮ್ಮ ಪಿ ಡಿ ಒ ಮಂಜುನಾಥ್ ಸರ್ ಇದ್ದಾರೆ. ಈ ಸಂದರ್ಭದಲ್ಲಿ ಜನತೆಗೆಲ್ಲ ಶುಭ ಹಾರೈಸ್ತಾ ಸದ್ಗುರು ತ್ಯಾಗರಾಜರು ಮತ್ತೆ ಪುರಂದರದಾಸರು ಮತ್ತೆ ನಮ್ಮ ಗಂಗಾಧರಣ್ಣವರು ಮತ್ತೆ ನಮ್ಮ ಸವಿತಾ ಮಹರ್ಷಿಗಳ ಆಶೀರ್ವಾದ ಇರ್ಲಿ ಅಂತ ಕೋರ್ಕೋತಾ ಕಾರ್ಯಕ್ರಮವನ್ನ ನಾವು ದೇವಸ್ಥಾನದವರೆಗೂ ಮೆರವಣಿಗೆ ಹೋಗಿ ಅಲ್ಲಿ ಮುಕ್ತಾಯವನ್ನ ಮಾಡ್ತಾ ಇದ್ದೀವಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತು ಹೆಚ್ಚು ಗ್ರ್ಯಾಂಡ್ ಆಗಿ ನಾವು ಮಾಡ್ತಾ ಇದ್ವಿ. ಇದಕ್ಕೆ ಮುಖ್ಯ ಕಾರಣಕರ್ತರು ಇಲ್ಲಿ ನಮ್ಮ ಇಲ್ಲಿ ಇರ್ತಕ್ಕಂಥ ಯುವಕರು. ನಮ್ದೇನು ಇದ್ರಲ್ಲಿ ಏನು ಪಾತ್ರ ಇರೋದಿಲ್ಲ. ಖಂಡಿತ ಅವರು ರಾತ್ರಿ ಹದಿನೈದು ದಿನದಿಂದ ತಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ರಾತ್ರಿ ಆಗ್ಲೂ ಈ ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ಅವರೇ ಮುಖ್ಯ ಕಾರಣ. ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು.
ಹಾ ಈ ಭಾಗ ಮಹರ್ಷಿ ಜಯಂತಿಯ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಸತತವಾಗಿ ಏಳು ವರ್ಷಗಳ ಕಾಲ ನಮ್ಮ ಸವಿತಾ ಸಮಾಜದವರು ಸವಿತಾ ಮಹರ್ಷಿಯರ ಜಯಂತಿಯನ್ನ ಬಹಳ ಅದ್ದೂರಿಯಿಂದ ಮಾಡಿ ಒಗ್ಗಟ್ಟನ್ನ ಪ್ರದರ್ಶನಿಸ್ತಾ ಇದ್ದಾರೆ. ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಬಹುಶಃ ಈ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ವರ್ಷ ವರ್ಷ ಅವರ ಮನೆಯ ಮಗನಾಗಿ ನನ್ನನ್ನ ಕರೆದು ಆ ಮಹರ್ಷಿಗಳ ಒಂದು ಆಶೀರ್ವಾದವನ್ನ ಕೊಡಿಸ್ತಾ ಇರೋದಕ್ಕೆ ನಾನು ಚಿರಋಣಿ. ಅವರಿಗೆ ನನ್ನ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಹೇಳ್ತಾ ಇರ್ತಾರೆ, ಯಾವುದೇ ಒಂದು ಶುಭ ಕಾರ್ಯ ಇರ್ಬೋದು, ಯಾವುದೇ ಒಂದು ಕಾರ್ಯಗಳಾಗಿರ್ಬೋದು, ನಮಗೆ ಬ್ರಾಹ್ಮಣರು ಎಷ್ಟು ಮುಖ್ಯನೋ ಮಂಗಳ ವಾದ್ಯನೂ ಅಷ್ಟೇ ಮುಖ್ಯ. ಇವತ್ತ ವಾದ್ಯವನ್ನ ನುಡಿಸೋದ್ರ ಮೂಲಕ ಇಡೀ ನಮ್ಮ ಮನಕುಲಕ್ಕೆ ಒಂದು ಸಂದೇಶವನ್ನ ಕೊಟ್ಟು ಒಂದು ಸಂತೋಷವನ್ನ ತಂದಂತ ಯಾವ್ದಾದ್ರು ಒಂದು ಸಮಾಜ ಐತೆ ಅಂತಂದ್ರೆ ಅದು ನಮ್ಮ ಸವಿತಾ ಸಮಾಜ. ಅವರ ಒಂದು ಬೇಡಿಕೆಗಳನ್ನ ಮೂರು ವರ್ಷದ ಹಿಂದೆನೆ ನಾನು ಮಾತಾಡಿದ್ದೆ ಆ ಸ್ಟೇಜ್ ಮೇಲೆ. ಭಗವಂತ ನನಗೂ ಆ ಅವಕಾಶ ಕೊಟ್ಟಿಲ್ಲ. ಆ ಅವಕಾಶವನ್ನ ಭಗವಂತ ಕಲ್ಪಿಸಿರೋದ್ರಲ್ಲಿ ನಾನು ಸವಿತಾ ಸಮಾಜದ ಮುಖಂಡರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರ ಮುಖ ಮುಖಾಂತರ ನಾನು ಅವರಿಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಅವ್ರು ಏನೆಲ್ಲಾ ಬೇಡಿಕೆಗಳಾಯ್ತು ಸರ್ಕಾರದ ಕಡೆಗೆ, ಇಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥವ್ರು ಆ ಒಂದು ಕೆಲಸಗಳನ್ನ ಮಾಡಿ ಅವರ ಸೇವೆಗೆ ಪಾತ್ರರಾಗ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೆ ಇವತ್ತಿಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯವನ್ನ ಕೊಟ್ಟು ಅವರು ನೆನೆಸಿರ್ತಕ್ಕಂಥ ಕಾರ್ಯಗಳೆಲ್ಲ ಆಗ್ಲಿ ಅಂತ ಬಯಸ್ತಾ, ಈ ಮಣ್ಣಿನ ಮಗನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಎಲ್ಲದಕ್ಕಿಂತ ವಿಶೇಷವಾಗಿ ನನಗ್ ತೋರಿಸ್ತಿರ್ತಕ್ಕಂಥ ಒಂದು ಆದರತೆಯನ್ನ ಸದಾ ನೀವು ನನ್ನ ಮೇಲೆ ಇಡಬೇಕು. ಈ mohankrishna ಕೈಯಲ್ಲಿ ಆಗಿರ್ತಕ್ಕಂಥ ಸೇವೆಯನ್ನ ಮಾಡ್ಲಿಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ತಾಲೂಕಿನ bethamangala bethamangala ಗ್ರಾಮದಲ್ಲಿ ಈ ದಿವಸ ಸವಿತಾ ಬಂಧುಗಳಿಂದ ತ್ಯಾಗರಾಜರ ಆರಾಧನೆ ಪ್ರಯುಕ್ತ ಸವಿತಾ ಸಮಾಜವನ್ನು ಒಂದು ಪ್ರತಿಮೆಯನ್ನು ಸಹ ನಾವು ಮೆರವಣಿಗೆ ಮೂಲಕ ಬಹಳ ವಿಜೃಂಭಣೆಯಿಂದ ಈ ರೀತಿ ನಾವು ಈ ಸಾರಿ ನಾವೇನ್ bethamangala ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷ ಆಹ್ವಾನಿತರಾಗಿ ನಮ್ಮ ಕೋಲಾರ ಜಿಲ್ಲೆಯ ಮಾಜಿ ಜಿಲ್ಲಾ ಅಧ್ಯಕ್ಷ ಆದ ಶ್ರೀಯುತ ಮಂಜಣ್ಣ ಅವರಿದ್ದಾರೆ, ಮತ್ತೆ ಕೋಲಾರ ತಾಲೂಕಿನ ಅಧ್ಯಕ್ಷರಿದ್ದಾರೆ, ನಮ್ಮ ಭಾಗದ ಅಧ್ಯಕ್ಷರಿದ್ದಾರೆ, ಕೆಜಿಎಫ್ ತಾಲೂಕಿನ ಎಲ್ಲ ಸಂಘದ ಪದಾಧಿಕಾರಿಗಳೆಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸವಿತಾ ಮಹರ್ಷಿಯೊಂದಿಗೆ ಶುಭಾಶಯಗಳನ್ನು ಅರ್ಪಿಸ್ತಾ ಈ ಒಂದೆರಡು ಮಾತುಗಳನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್.